ನಮಸ್ಕಾರ, namma nambike ಕುಟುಂಬಕ್ಕೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ದೊಡ್ಡೋರು ಹೇಳ್ತಾರೆ, ಬದುಕಿರುವಾಗಲೇ ಸಾಧನೆ ಮಾಡಿ ತೋರಿಸಿ, ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೊಳ್ಳಿ ಅಂತ. ಒಬ್ಬ ಮನುಷ್ಯನಾದವನಿಗೆ ಸಾಮಾನ್ಯ ಜ್ಞಾನವೆಂತೂ ಇದ್ದೇ ಇರುತ್ತೆ. ಅದೇ ಒಬ್ಬ ಜ್ಞಾನಿಗೆ ತಾನೇನು ಅನ್ನೋದು ಗೊತ್ತಿರುತ್ತೆ. ಇವರಿಬ್ಬರ ಬುದ್ಧಿವಾದ ಬೇರೆ ಬೇರೆಯಾಗಿದ್ರೂ ಅವರ ಇಂಗಿತ ಒಂದೇ, ಅದು ಸಾಧನೆ. ಸಾಧನೆಯಲ್ಲಿ ಎರಡು ವಿಧ. ಒಂದು ಬದುಕಿದ್ದಾಗ ಬಾಹ್ಯ ಪ್ರಾಪಂಚಿಕವಾಗಿ ಮಾಡೋದು, ಮತ್ತೊಂದು ಬಾಹ್ಯವಾಗಿಯೂ ಆಂತರಿಕವಾಗಿಯೂ ಮಾಡುವಂಥದ್ದು. ಅದಕ್ಕೆ ಆಧ್ಯಾತ್ಮಿಕ ಸಾಧಕ ಅಂತ ಕರೀತಾರೆ. ಬರೀ ಇದಿಷ್ಟೇ ಅಲ್ಲ, ಆಧ್ಯಾತ್ಮ ಅನ್ನೋದು ಅಂದುಕೊಂಡಷ್ಟು ಸುಲಭವೂ ಅಲ್ಲ, ಆದರೆ ಸರಿಯಾದ ವಿಧಾನದಲ್ಲಿ ಪಾಲಿಸಿದ್ರೆ ಅತಿ ಕಷ್ಟನೂ ಅಲ್ಲ. ಬನ್ನಿ ಹಾಗಿದ್ರೆ ಆಧ್ಯಾತ್ಮದ ಅಂತರಾಳದ ಸತ್ಯ ಹಾಗೂ ಅದರ ಶಕ್ತಿಯನ್ನ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಶ್ರೀ ರಾಮಕೃಷ್ಣ ಪರಮಹಂಸರು ಹೇಳ್ತಾರೆ, ಅಪರಿಮಿತವಾದ ಶಕ್ತಿಯನ್ನ ಕಾಣಬೇಕಾದ್ರೆ ಆಂತರಿಕ ಚೈತನ್ಯ ಜಾಗೃತವಾಗಬೇಕು ಎಂದು. ಆಧ್ಯಾತ್ಮಿಕ ಸತ್ಯಗಳ ಬಗ್ಗೆ ಸುಮ್ಮನೆ ಓದಿದ್ರೆ, ಮಾತನಾಡಿದ್ರೆ ಸಾಲದು. ಪ್ರತ್ಯಕ್ಷವಾಗಿ ಆ ದಿವ್ಯ ಜ್ಯೋತಿಯನ್ನ ಒಳಗೆ ಕಾಣಬೇಕು. ಈ ಮೊದಲ ಜಾಗೃತಿ ಹೇಗುಂಟಾಗತ್ತೆ? ಸಿದ್ಧಗುರುವಾದವನು ದೀಕ್ಷಾದಾನದ ಮೂಲಕ ಶಿಷ್ಯನಲ್ಲಿ ಈ ಜಾಗೃತಿಯನ್ನ ಉಂಟು ಮಾಡ್ತಾನೆ. ಎಲ್ಲ ಧರ್ಮಗಳಲ್ಲಿಯೂ ದೀಕ್ಷಾಕ್ರಿಯೆ ಇದೆ. ಸ್ನಾನ, ಪವಿತ್ರ ಜಲ ಪ್ರೋಕ್ಷಣೆ, ಮಂತ್ರಪಠಣೆ ಇತ್ಯಾದಿ ಇವೆಲ್ಲ ಒಂದು ಧಾರ್ಮಿಕ ಪಂಗಡಕ್ಕೆ ಒಬ್ಬ ವ್ಯಕ್ತಿಯನ್ನ ಸದಸ್ಯನನ್ನಾಗಿ ಸ್ವೀಕರಿಸುವ ವಿಧಾನ. ಈ ಔಪಚಾರಿಕ ದೀಕ್ಷೆ ನಾವು ಹೇಳುತ್ತಿರುವ ಆಧ್ಯಾತ್ಮಿಕ ದೀಕ್ಷೆಗಿಂತ ಬಹಳ ಬೇರೆಯಾದದ್ದು. ಹೊಸ ಜನ್ಮ ಪಡೆಯುವುದೆಂದರೆ ಆಧ್ಯಾತ್ಮಿಕ ಜಾಗೃತಿ, ದೇಹ ಭಾವನೆಯನ್ನ ತ್ಯಜಿಸುವುದು ಮತ್ತು ತಾನು ಚೈತನ್ಯ ಎಂದು ತಿಳಿಯುವುದು. ದ್ರವ್ಯದಿಂದ ಹುಟ್ಟಿದ್ದು ದ್ರವ್ಯ ಮತ್ತು ಚೈತನ್ಯದಿಂದ ಹುಟ್ಟಿದ್ದು ಚೈತನ್ಯ. ಮತ್ತೆ ಹುಟ್ಟುವುದೆಂದರೆ ದೋಷಯುಕ್ತದಿಂದಲ್ಲ, ಶಾಶ್ವತವಾಗಿ ಜೀವಿಸುವ, ಉಳಿಯುವ ಭಗವನ್ನಾಮದ ನಿರ್ದೋಷವಾದ ಬುನಾದಿಯಿಂದ. ಈ ಭಗವನ್ನಾಮವನ್ನ ನೀಡುವವನು ಗುರುವಾದವನು. ನಾಮ ಮತ್ತು ಮಂತ್ರದಿಂದ ಭಗವತ್ ಶಕ್ತಿ ಬರುತ್ತೆ ಮತ್ತು ಮಂತ್ರದಿಂದ ಆಧ್ಯಾತ್ಮಿಕ ಶಕ್ತಿ ಜಾಗೃತವಾಗುತ್ತೆ. ದ್ವಿಜ ಎಂದರೆ ಎರಡು ಬಾರಿ ಹುಟ್ಟಿದವನು ಎಂಬ ಶಬ್ದವನ್ನ ಕೇಳಿದ್ದೇವೆ. ದ್ವಿಜ ಎಂದರೆ ಪಕ್ಷಿ ಎಂದೂ ಆಗುತ್ತೆ. ಮೊದಲು ಮೊಟ್ಟೆ ಬರುತ್ತೆ, ಆನಂತರ ಮೊಟ್ಟೆಯಿಂದ ಸಣ್ಣ ಮರಿ ಹೊರಬರುತ್ತೆ. ಈ ಮರಿಗೆ ರೆಕ್ಕೆ ಬೆಳೆದ ಮೇಲೆ ಪಕ್ಷಿಯಾಗುತ್ತೆ. ಆದರೆ ಎಲ್ಲ ಮೊಟ್ಟೆಗಳು ಮರಿಗಳಾಗೋದಿಲ್ಲ, ಹಾಗೆ ಎಲ್ಲ ಮರಿಗಳು ಬೆಳೆದು ಪಕ್ಷಿಗಳಾಗೋದೂ ಇಲ್ಲ. ಅದರಂತೆ ಎಲ್ಲ ಜನರು ಆಧ್ಯಾತ್ಮಿಕ ಸಾಕ್ಷಾತ್ಕಾರ ಪಡೆಯಲಾರರು. ಜನರು ಆಧ್ಯಾತ್ಮಿಕ ಪ್ರಗತಿಯ ವಿವಿಧ ಹಂತದಲ್ಲಿರುವವರು. ಸಂಸ್ಕೃತದಲ್ಲಿ ಒಂದು ಪ್ರಸಿದ್ಧ ಶ್ಲೋಕ ಈ ರೀತಿ ಹೇಳುತ್ತೆ: ಹುಟ್ಟಿನಿಂದ ಮನುಷ್ಯ ಶೂದ್ರ, ಸಂಸ್ಕಾರಗಳ ಮೂಲಕ ಅವನು ದ್ವಿಜನಾಗ್ತಾನೆ. ಅಧ್ಯಯನ ಮತ್ತು ಶಾಸ್ತ್ರಜ್ಞಾನದ ಮೂಲಕ ಅವನು ವಿಪ್ರನಾಗ್ತಾನೆ ಮತ್ತು ಬ್ರಹ್ಮಜ್ಞಾನದ ಮೂಲಕ ಅವನು ಬ್ರಾಹ್ಮಣನಾಗ್ತಾನೆಂದು.
ಆಧ್ಯಾತ್ಮಿಕ ದೀಕ್ಷೆಯ ಉದ್ದೇಶ ವ್ಯಕ್ತಿಯನ್ನ ನಿಜವಾದ ಬ್ರಾಹ್ಮಣನನ್ನಾಗಿ ಪರಿವರ್ತಿಸುವುದು. ಉಪನಿಷತ್ತಿನಲ್ಲಿ ಹೀಗೆ ಹೇಳಿದೆ, ಅಕ್ಷರವನ್ನ ಅರಿತು ಈ ಪ್ರಪಂಚವನ್ನ ಬಿಡುವವನು ಬ್ರಾಹ್ಮಣನಾಗ್ತಾನೆ. ಶ್ರೀರಾಮಕೃಷ್ಣರ ಶಿಷ್ಯರಾದ ಸ್ವಾಮಿ ಶಿವಾನಂದರು ಒಮ್ಮೆ ಹೇಳ್ತಾರೆ, ಯಾರು ಶ್ರೀರಾಮಕೃಷ್ಣರೆಡೆಗೆ ಬರುತ್ತಾರೋ ಅವರು ನಿಜವಾಗಿಯೂ ಬ್ರಾಹ್ಮಣರು ಎಂದು. ಆಧ್ಯಾತ್ಮಿಕ ದೀಕ್ಷೆಯಿಂದ ಜೀವಾತ್ಮ ಪರಮಾತ್ಮರಲ್ಲಿ ಸಾಮರಸ್ಯ ಉಂಟಾಗತ್ತೆ. ಈ ಸ್ವಾಭಾವಿಕ ಸಾಮರಸ್ಯವನ್ನ ಚೈನೀಸ್ ಸಂತನೊಬ್ಬ ಹೀಗೆ ಪ್ರತಿಪಾದಿಸ್ತಾನೆ. ಅವನು ಎರಡು ತಂತಿವಾದ್ಯಗಳನ್ನು ತೆಗೆದುಕೊಂಡು ಅವೆರಡನ್ನೂ ಒಂದೇ ಶ್ರುತಿಗೆ ಅಳವಡಿಸ್ತಾನೆ. ಅವುಗಳಲ್ಲಿ ಒಂದನ್ನ ಪಕ್ಕದ ಕೋಣೆಯಲ್ಲಿ ಇರಿಸಿದ, ಇನ್ನೊಂದರಲ್ಲಿ ಕೊಂಗು ತಂತಿಯನ್ನ ನುಡಿಸಿದ. ಕೂಡಲೇ ಪಕ್ಕದ ಕೋಣೆಯಲ್ಲಿಟ್ಟಿದ್ದ ವಾದ್ಯ ಆ ನಾದಕ್ಕೆ ಧ್ವನಿಗೂಡಿಸ್ತು. ಅವನು ಚಿಯೋ ತಂತಿಯನ್ನ ಬಾರಿಸಿದಾಗ ಅದೇ ಮೂಡಿ ಬಂತು. ಕಾರಣ, ಎರಡು ಶ್ರುತಿಯೂ ಒಂದೇ ಆಗಿದ್ವು. ಆದರೆ ಒಂದರ ಶ್ರುತಿ ಬದಲಾಯಿಸಿದರೆ ಇನ್ನೊಂದರಲ್ಲಿ ಧ್ವನಿ ಅಸ್ತವ್ಯಸ್ತವಾಗತ್ತೆ. ಶಬ್ದವೇನೋ ಇದೆ, ಆದರೆ ಸ್ವರವಿಲ್ಲ. ಹಾಗೆಯೇ ನಾವು ಓದಬಹುದು, ವಿಚಾರ ಮಾಡಬಹುದು ಮತ್ತು ಮಾತನಾಡಬಹುದು. ಆದರೆ ನಮ್ಮ ಆತ್ಮವನ್ನ ಪರಮಾತ್ಮನ ಶ್ರುತಿಯೊಂದಿಗೆ ಕೂಡಿಸದಿದ್ದರೆ ಇವೆಲ್ಲ ವ್ಯರ್ಥ. ದೀಕ್ಷೆಯ ಶಕ್ತಿ ಜಾಗೃತವಾಗುವುದು ದೇವರಿಗಾಗಿ ಹಂಬಲಿಸುವ ಶುದ್ಧ ಹೃದಯದಲ್ಲಿ. ಪತಂಜಲಿಯು ಸಾಧಕರನ್ನ ಮೂರು ಬಗೆಯಾಗಿ ವರ್ಗೀಕರಿಸಿದೆ. ಮೃದು ವರ್ಗದ ಸಾಧಕನು ಕಠಿಣ ಆಧ್ಯಾತ್ಮಿಕ ಸಾಧನೆಯಲ್ಲಿ ತೊಡಗಲಾರ. ಮಧ್ಯಮ ವರ್ಗದವನು ಹಿಂದಿನವನಿಗಿಂತ ಹೆಚ್ಚು ಶ್ರಮಿಸಬಲ್ಲ. ಮಧ್ಯಮ ವರ್ಗದವನು ಹಿಂದಿನವನಿಗಿಂತ ಹೆಚ್ಚು ಶ್ರಮಿಸಬಲ್ಲ. ತೀವ್ರ ವರ್ಗದ ಸಾಧಕನು ಸಾಕ್ಷಾತ್ಕಾರಕ್ಕಾಗಿ ಎಂತಹ ಸಾಧನೆಗೆ ಬೇಕಾದರೂ ಸಿದ್ಧನಿರ್ತಾನೆ. ಭಗವದ್ವ್ಯಾಕುಲತೆಯು ನಿಜವಾಗಿಯೂ ದೈವಾನುಗ್ರಹದ ಒಂದು ಚಿಹ್ನೆ. ಒಮ್ಮೆ ಪರಮಹಂಸರ ಶಿಷ್ಯರಾದ ಯತೀಶ್ವರಾನಂದ ಸ್ವಾಮಿಗಳು ಆಧ್ಯಾತ್ಮಿಕ ಜೀವನದ ಪ್ರಾರಂಭದ ದೆಸೆಯಲ್ಲಿ ಈ ಹಾದಿ ಅತ್ಯಂತ ಕಠಿಣವೆನಿಸಿದೆ, ನನಗೇನು ಮಾಡಲಿ ಎಂದು ತಿಳಿಯುತ್ತಿಲ್ಲ ಎಂದು ಸ್ವಾಮಿ ಬ್ರಹ್ಮಾನಂದರನ್ನ ಕೇಳ್ತಾರೆ. ಆಗ ಅವರು ಹೇಳ್ತಾರೆ, ಗುರುವಿನಿಂದ ಸಲಹೆ ಪಡೆದರೆ ಸಾಲದು, ನಿರಂತರ ಹೋರಾಟ ಅವಶ್ಯಕ. ಶಿಷ್ಯ ಸತ್ಯವನ್ನರಿಯಲು ಹೃತ್ಪೂರ್ವಕವಾಗಿ ಹಂಬಲಿಸಬೇಕು. ಇದಕ್ಕೆ ಮೊದಲೇ ಸಿದ್ಧತೆ ಉಳ್ಳವರಿಗೆ ಕೂಡಲೇ ಜಾಗೃತಿ ಉಂಟಾಗಬಹುದು, ಉಳಿದವರಿಗೆ ಕ್ರಮೇಣ ಉಂಟಾಗತ್ತೆ. ನಾವು ಆನಂದದಲ್ಲಿದ್ದಾಗ ಅದೇ ಆನಂದವನ್ನ ಇತರರಿಗೆ ವರ್ಗಾಯಿಸಬಹುದು. ಅದೇ ರೀತಿ ಉತ್ತಮ ಗುರು ತನ್ನ ಶಿಷ್ಯನಿಗೆ ಆಧ್ಯಾತ್ಮಿಕ ಸ್ಪಂದನವನ್ನ ವರ್ಗಾಯಿಸಬಲ್ಲ. ಶ್ರೀರಾಮಕೃಷ್ಣ ಪರಮಹಂಸರ ಶಿಷ್ಯರುಗಳು ಈ ಶಕ್ತಿಯನ್ನು ಉಪಯೋಗಿಸ್ತಿದ್ರು. ಅವರು ಆಧ್ಯಾತ್ಮಿಕ ಶಕ್ತಿಯ ಮಹಾ ಆಗರಾಗಿದ್ದವರು. ಆದರೆ ಅವರದನ್ನ ಬಹಳ ಎಚ್ಚರಿಕೆಯಿಂದ ಉಪಯೋಗಿಸ್ತಿದ್ರು. ಸಾಮಾನ್ಯವಾಗಿ ಗುರುವು ಮಂತ್ರದ ಮೂಲಕ ತನ್ನ ಶಕ್ತಿಯನ್ನ ಶಿಷ್ಯನಿಗೆ ನೀಡ್ತಾನೆ. ಹೀಗೆ ಶಿಷ್ಯರೊಬ್ಬರು ಸ್ವಾಮಿ ಶಿವಾನಂದರನ್ನ ಕೇಳ್ತಾರೆ, ಎಲ್ಲರಲ್ಲೂ ದೀಕ್ಷೆ ತೆಗೆದುಕೊಂಡ ಕೂಡಲೇ ಆಧ್ಯಾತ್ಮಿಕ ಜಾಗೃತಿ ಉಂಟಾಗೋದಿಲ್ಲ, ಆದರೂ ಅದರಿಂದ ಪ್ರಯೋಜನ ಇದೆಯಾ ಅಂತ. ಅದಕ್ಕೆ ಸ್ವಾಮಿ ಶಿವಾನಂದರು ಉತ್ತರಿಸ್ತಾರೆ, ಸಿದ್ಧ ಗುರುವಿನಿಂದ ಪಡೆದ ಮಂತ್ರ ನಿಷ್ಫಲವಾಗುವುದಿಲ್ಲ. ಅವರಿಗೆ ಶಿಷ್ಯನಿಗೆ ಕೊಡಲ್ಪಟ್ಟ ಆಧ್ಯಾತ್ಮಿಕ ಶಕ್ತಿ ಕಾಲಕ್ರಮೇಣ ಅವನನ್ನ ಪರಿವರ್ತಿಸುತ್ತೆ. ಮಂತ್ರದಲ್ಲಿಯೇ ಅದ್ಭುತ ಶಕ್ತಿ ಇದೆ.
ಶ್ರೀ ಚೈತನ್ಯ ಮಹಾಪ್ರಭುಗಳ ಉಪದೇಶವಿದು. ಭಗವಂತನೇ, ನಿನ್ನ ಹೆಸರು ಅನೇಕ, ನೀನೇ ಅವುಗಳಿಗೆಲ್ಲ ನಿನ್ನ ಶಕ್ತಿಯನ್ನ ತುಂಬಿರುವೆ, ನಿನ್ನನ್ನ ಜಪಿಸಲು ಸಮಯದ ಮಿತಿ ಇಲ್ಲ ಎಂದು. ಹಾಗೆ ಪತಂಜಲಿ ಮಹರ್ಷಿ ಹೇಳಿದ್ದಾರೆ, ಓಂಕಾರ ಮತ್ತು ಇತರ ಮಂತ್ರ ಜಪದಿಂದ ಅಡಚಣೆಗಳು ನಿವಾರಿಸಲ್ಪಡ್ತಾವೆ, ಜೊತೆಗೆ ಅಂತರಾತ್ಮದ ಪ್ರಜ್ಞೆಯುಂಟಾಗತ್ತೆ. ಅಡಚಣೆಗಳು ಯಾವುವು ಅಂದರೆ ರೋಗ, ಸಂಶಯ, ಮಾನಸಿಕ ತೊಂದರೆಗಳು ಇತ್ಯಾದಿ. ಮಂತ್ರಜಪವು ನಮ್ಮ ವ್ಯಕ್ತಿತ್ವದಲ್ಲಿ ಒಂದು ಹೊಸ ಲಯ ಮತ್ತು ಸಾಮರಸ್ಯವನ್ನು ಉಂಟು ಮಾಡುತ್ತೆ. ಇದರಿಂದ ನರಗಳು ಶಾಂತಗೊಳ್ಳುತ್ತವೆ ಮತ್ತು ಮಾನಸಿಕ ಶಕ್ತಿಗಳೆಲ್ಲ ಒಗ್ಗೂಡುತ್ತವೆ. ಕ್ರಮೇಣ ಅಂತಃಪ್ರಜ್ಞೆ ಜಾಗೃತಗೊಳ್ಳುತ್ತೆ. ಧ್ಯಾನ ಮಾಡದೇ ಇರುವವರಿಗೆ ಮಂತ್ರದ ಶಕ್ತಿಯನ್ನ ಅರ್ಥ ಮಾಡಿಕೊಳ್ಳದೇ ಇರಬಹುದು. ಆದರೆ ಅವರು ನಿಷ್ಠೆಯಿಂದ ಅದನ್ನು ಜಪಿಸಿದರೆ ಖಂಡಿತವಾಗ್ಲೂ ಅದರ ಶಕ್ತಿಯನ್ನು ಅರಿತಾರೆ. ಸ್ವಾಮಿ ಬ್ರಹ್ಮಾನಂದರು ಹೇಳ್ತಾರೆ, ಜಪ ಜಪ ಜಪ, ಕೆಲಸ ಮಾಡ್ತಿರುವಾಗಲೂ ಜಪ ಮಾಡಿ. ನಿಮ್ಮ ಎಲ್ಲ ಕೆಲಸಗಳ ನಡುವೆಯೂ ಈ ಜಪ ಚಕ್ರ ತಿರುಗುತ್ತಿರಲಿ. ನಿಮಗೆ ಇದನ್ನ ಮಾಡಲು ಸಾಧ್ಯವಾದರೆ ನಿಮ್ಮ ಹೃದಯದ ಎಲ್ಲ ಬೇಗೆಯೂ ತಣ್ಣಗಾಗುತ್ತೆ. ಅನೇಕ ಪಾಪಿಗಳು ಭಗವನ್ನಾಮವನ್ನ ಸ್ಮರಿಸುತ್ತಾ ಪರಿಶುದ್ಧರೂ ಮುಕ್ತರೂ ಆಗಿದ್ದಾರೆ. ಭಗವಂತನಲ್ಲೂ ಅವನ ನಾಮದಲ್ಲೂ ಅಪಾರ ಶ್ರದ್ಧೆ ಇರಲಿ ಎನ್ನುತ್ತಿದ್ರು. ಹಿಂದೆ ಸಾಧು ಸಂತರು ತೋರಿಸಿದ ಮಾರ್ಗದಂತೆ ಇಂದು ಕೂಡ ಮಂತ್ರದ ಮೂಲಕ ಭಗವತ್ ಶಕ್ತಿಯು ಅಭಿವ್ಯಕ್ತವಾಗುವುದೆಂದು ಅನೇಕ ಬಾರಿ ಸಾಬೀತಾಗಿದೆ. ಗುರುವಿತ್ತ ಮಂತ್ರವನ್ನ ನಿಧಿಯಂತೆ ಒಳಗಿರಿಸಿಕೊಂಡು ಅದರ ಮೇಲೆ ನಿರಂತರ ಧ್ಯಾನ ಮಾಡಿದರೆ ಸಾಧಕನಲ್ಲಿ ಈ ಶಕ್ತಿ ಜಾಗೃತವಾಗತ್ತೆ. ಶ್ರೀರಾಮಕೃಷ್ಣರು ಇದನ್ನ ಹವಳ ಉತ್ಪತ್ತಿಯಾಗುವ ವಿಧಾನಕ್ಕೆ ಹೋಲಿಸುತ್ತಿದ್ರು. ಸಾಮಾನ್ಯ ನಂಬಿಕೆ ಎಂದರೆ ಕಪ್ಪೆ ಚಿಪ್ಪು ಸ್ವಾತಿ ನಕ್ಷತ್ರ ಬರುವವರೆಗೂ ಕಾಯುತ್ತಿರುತ್ತೆ. ಆ ನಕ್ಷತ್ರದಲ್ಲಿ ಮಳೆಯಾದರೆ ಆ ನೀರು ಚಿಪ್ಪಿನಲ್ಲಿ ಬಿದ್ದಾಗ ಕಪ್ಪೆ ಚಿಪ್ಪು ಸಮುದ್ರದ ಒಳಕ್ಕೆ ಹೋಗುತ್ತೆ. ಆ ಮಳೆ ನೀರು ಮುತ್ತಾಗಿ ಪರಿವರ್ತಿಸುವವರೆಗೂ ಅದು ಸಮುದ್ರದ ತಳದಲ್ಲೇ ಇರುತ್ತೆ. ಹೀಗೆಯೇ ಭಕ್ತನ ಹೃದಯ ತೆಗೆದು ಗುರುವಿನಿಂದ ಉಪದೇಶವನ್ನ ಪಡೆದ ಮೇಲೆ ಅವನು ಏಕಾಗ್ರ ನಿಷ್ಠೆಯಿಂದ ಆತ್ಮ ಸಾಕ್ಷಾತ್ಕಾರದ ಮುತ್ತು ಉತ್ಪನ್ನವಾಗುವವರೆಗೂ ಸಾಧನೆ ಮಾಡಬೇಕು. ಆಧ್ಯಾತ್ಮ ಬದುಕಿನ ಸಾಧನೆಗೆ ಮೂಲ ಗುರಿ. ಬದುಕಿರುವವರೆಗೂ ಆ ಸಾಧನೆಯ ಹಾದಿಯಲ್ಲೇ ಇರೋಣ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.